ಓಡುದೇ ನೀನು.
ನಾನು ಇಷ್ಟು ನಿಧಾನ ನಡೆಯುತ್ತಾ ಇರುದು.
ಸುಮ್ಮನೆ ಇದೆ.
ಹಾ.
ಒಂದು ಮಾತು ಹೇಳ.
ಏನು?
ನೀನು ಒಳ್ಳೆ ದೊಡ್ಡವ್ರ ಮನೆ ಎಮ್ಮೆ ಬೆಳೆದಾಗ ಬೆಳೆದಿದ್ದೆ.
ಬಟ್ಟೆ.
ಕಣ್ಣು ಬಿಡಬೇಡ.
ಮತ್ತೇನು ಹಾಗೆ ಹೇಳುದು?
ಅಂದ್ರೆ ನಮ್ಮಲ್ಲೊಂದು ರೂಢಿ ಉಂಟು.
ಏನು?
ದೊಡ್ಡವ್ರ ಮನೆ ಎಮ್ಮೆ ಅಂತ ಹೇಳುವುದು ಯಾಕೆ ನಾವು?
ಯಾಕೆ?
ಅಷ್ಟು ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದದ್ದು ಅಂತ ಅರ್ಥ.
ಹಾ.
ಆ ಲೆಕ್ಕದಲ್ಲಿ ದೊಡ್ಡವ್ರ ಮನೆ ಎಮ್ಮೆ ಅಂತ ಹೇಳಿದ್ದೆ ಬಿಟ್ಟರೆ ಬೇರೆ ಉದ್ದೇಶ ಅಲ್ಲ.
ಹಾ. ಹಾ, ತಂಪಾಗಿ ಸೊಂಪಾಗಿ.
ಹಾ, ಸುಖದಲ್ಲಿ ಬೆಳೆದು ಬೇರೆ ಉದ್ದೇಶದಿಂದ ನಿನಗೆ ನಾನು ಹೇಳ್ತೆ ಅಂತಾದ್ರೆ ಜನ ನನಗೆ ಹೇಳುವುದಿಲ್ವಾ?
ಆದರೆ ಏನಂತ?
ದೊಡ್ಡವ್ರ ಮನೆ ಎಮ್ಮೆ ಮುಂದೆ ಹೋಗ್ತಾ ಉಂಟು, ಯಾಕೂ ಕೂಡದೆ ಹೋದ ಕೋಣ ಹಿಂದೆ ಹೋಗ್ತಾ ಉಂಟು ಅಂತ. ಆ ಹೆಡ್ಡಸ್ತಿಕೆ ಮಾಡುವವನು ಅಲ್ಲ ನಾನು.
ನಿಮಗೂ ಬೇಡ, ನನಗೂ ಬೇಡ.
ನನಗೂ ಬೇಡ.
ಹಾ.
ಆದ್ರೂ ಒಂದು ಕಾಲು ಕಿತ್ತಿಡುವುದು ಹೌದು ಮರೆಯುತ್ತೆ.
ಏನು?
ಗಟ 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 ಅನ್ನೋದು.
ಚಳಿ ಆಗುತ್ತದ ನಿಮಗೆ?
ಯಾರಿಗೆ?
ನಿಮಗೆ.
ಸುಮ್ಮನಿದೆ.
ಸರಿ, ಮಳೆಯೇ ಬೀಳಿಲ್ಲ ನಿಮಗೆ ಈಗಲೇ ಚಳಿಯ?
ಇವತ್ತಿನ ವಾತಾವರಣವೂ ಚಳಿ ಆಗ್ತದೆ ಅಂದ್ರೆ ಅಂತ ಹೇಳುವುದು.
ಅಲ್ಲ, ಮತ್ತೆ ನಿಮಗೆ ನಡುಗುದೆಂತದ ಕೆಡಗಡಗ?
ಗಡ ಗಡ ನಡುಗುವುದು ಅಂದ್ರೆ ಅರ್ಥ ಮಾಡ್ಕೊ ನೀನು.
ಹಾ.
ಏನೇ ನಾನು ನಡುಗಿದ್ದು ಅಂತ ಹೇಳಿದ್ರೆ ಚಳಿಗೆ.
ಚಳಿಗಲ್ಲ.
ಸುಮ್ಮನೆ ಸ್ಪರ್ಶ ಜ್ಞಾನ ಕಳ್ಕೊಂಡು ಕೆಲವು ವರ್ಷ ಆಯ್ತು ನಾನು.
ಹಾ. ಸ್ವರ್ಷ.
ನಂಗೆ ಈಗ ತಾಗಿದ್ರು ಗೊತ್ತಾಗುವುದಿಲ್ಲ.
ಹೌದಾ?
ಬೇರೆಯವ್ರು ಹೇಳ್ಬೇಕು, ಭಟ್ರೆ ನಿಮಗೆ ತಾಗಿದೆ ಅಂತ. ಆಗ ನಾವು ಒರೆಸ್ಕೊಳ್ಳುವುದು.
ಹಾಗೆ.
ಆ ಪರಿಸ್ಥಿತಿಲಿದ್ದೆ ಮತ್ತೆ ನನಗೆ
ಹಾ, ಗೊತ್ತಾಯ್ತು ಗೊತ್ತಾಯ್ತು, ನಡುಕ ಯಾಕೆ ಅಂತ.
ಏನು?
ಇದು ಕಾಡು ದಾರಿ.
ಹೌದು.
ಆ ಕಡೆ ಈ ಕಡೆ ಕ್ರೂರ ಪ್ರಾಣಿಗಳ ಗರ್ಜನೆ ಕೇಳುತ್ತದೆ.
ಹೌದೇ?
ಹೆದರಿದ್ರ ಪ್ರಾಣಿಗಳಿಗೆ?
ನಾ ಪ್ರಾಣಿಗೆ ಹೆದರಿಲ್ಲ, ಪ್ರಾಣಿ ವಸ್ತು ಹೆದರ್ತಿದ್ದೆ.
ಯಾಕೆ ಸುಮ್ಮನೆ ಮತ್ತೆ ಅಂತದನ್ನೆಲ್ಲ ಇಟ್ಟುಕೊಳ್ಳೋದು?
ಸುಡುಗಡೆ. ಹೌದೇ? ನೋಡು, ಅಂತ ಮಾತಾಡಬೇಡ. ಅಂತ ಮಾತಾಡ್ರೆ ನಿಮ್ಮಂತ ದೊಡ್ಡವ್ರ ಮನೆಯವರೇ ಹೆಚ್ಚಿಗೆ ಒಳಗಿರ್ತರು, ಇದು ನೆನ್ಪಿಟ್ಕೋ. ಹಾ ಹಾ, ಇಟ್ಕೊಂಬುದು ನಿಮ್ಮ ಅಂಥದ್ದು ಎಂತಕ್ಕೆ ಕೇಳುವುದು? 3 4 ನಿಮ್ಮ ಹತ್ರ ಉಂಟು. ಇದು ಹೇಳಿದ್ರೆ ನಾಳೆ ಇದಕ್ಕೂ ಬಂದ್ರು ಬಂತು ಮತ್ತೆ ಗ್ರಾಹಕ.
ನಮ್ಮದು ಇದು ಮಾತ್ರ ಚಿನ್ನ, ಇದೆಲ್ಲ ಬೇರೆ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ದೆಂತ ತೋರಿಸುದೆ, ನಮ್ದೆಂತ ತೋರ್ಸುದು?
ಮತ್ತೆ ಪ್ರಾಣಿಗೆ ಅಂತ ನಿಮಗೆ ಹೆದರಿಕೆ
ಪ್ರಾಣಿ ಯಾಕೆ ಹೆದರುದಿಲ್ಲ ಕೇಳು.
ಎಂತದಕ್ಕೆ?
ಪ್ರಾಣಿ ನನ್ನ ನೋಡ್ರಿ, ಇದು ಯಾವ ಜಾತಿ ಪ್ರಾಣಿ ಅಂತ ನೋಡ್ತಿರ್ತದೆ.
ಹಾ.
ನಾ ಹೋಗ್ತೇ ಇರ್ತೇನೆ, ನಂಗೆ ತಾಪತ್ರೆ ಇಲ್ಲ.
ಮತ್ತೆ ನಡುಕ ಎಂತದಕ್ಕೆ ಭಟ್ರೆ?
ಎಂತ ಮಾಡುವ ಹೇಳು, ಹಾಳಾದದ್ದು ನಿನಗೆ ವಿಷಯ ಗೊತ್ತಿಲ್ಲ.
ನಿಶಕ್ತಿ, ನಿತ್ರಾಣ.
ನಿಶಕ್ತಿ, ನಿತ್ರಾಣ.
ಎಷ್ಟು ವರ್ಷ ಎಷ್ಟಾಯ್ತು?
ನನ್ಗ ಏನಿಲ್ಲ ಅಂತ
ವರ್ಷ ಎಷ್ಟು? ಎಷ್ಟು ವರ್ಷ?
20.
20 ವರ್ಷಕ್ಕೆಲ್ಲ ಹೀಗಿರ್ತಾರ?
ಎಂತದ್ದೇ?
20 ವರ್ಷದ ಯೌವನ ಅಂತ ಆದ್ರೆ ಕರಿ ಕರಿ ಗಡ್ಡ ಸೇರ್ಬೇಕು. ಇದು ಹತ್ತಿ ಹತ್ತಿ ಬುಟ್ಟಿ ಹಾಗುಂಟು ಮುಖ.
ಯಾರು ಅದು ಬಿಡನಿ, ಏನಾರು ಹೇಳ್ಬೇಡ.
ಮತ್ತೆ ಇದು ನಿಮಗೆ 20 ವರ್ಷಕ್ಕೆ ಹೀಗ
ಕರಿ ಕರಿ ಗಡ್ಡ ಇರ್ಬೇಕು ಅಲ್ಲ, ಕಪ್ಪು ಕಪ್ಪು ಬಣ್ಣ ಹಚ್ಕೊ ಬಂದರೂ ಸಾಕಾಗ್ತದೆ. ಅದು ಅದು ಯೌವನ ಅಂತ ಆಗುದಿಲ್ಲ ಅದು ಮತ್ತೆ.
ಹಾಗೆಲ್ಲ ಅದಲ್ಲ, ಅದು ಮುಖದ ಹೊಳಪು ನೋಡಿದ್ರೆ ಗೊತ್ತಾಗುತ್ತದೆ ಅಲ್ಲ, ಅಂದ್ರೆ ಹಾಗೆ ಹೇಳಿದ್ದು.
ಹಾ, ಗೊತ್ತಾಗ್ತದೆ. ಏ ಮಾರೈತಿ, ನಾ ಏನಂದೆ?
20 ವರ್ಷ, 20
20 ಅಷ್ಟೇ ಹೊತ್ತಿ ಕೆಮ್ಮ ಬಂದ್ರೆ ನಾನೆಂತ ಸಾಯ್ಬೇಕೆ? ಅಂದ್ರೆ 20 ಬಾಕಿ 100ಕ್ಕೆ.
ಎಷ್ಟಕ್ಕೆ?
ಅಂದ್ರೆ ನಂಗೆ 80 ವರ್ಷ.
ವಿಶ್ವ ದಾಖಲೆ.
ನಮ್ಮೂರಿನಲ್ಲಿ ಹಿರಿಯ ಕೊರಡು ನಾನೇ.
ನೀವೇ
ನಮ್ಮ ಒಟ್ಟಿಗಿದ್ದವರೆಲ್ಲ ಕವಚವಾಗಿದ್ರು, ಯಾರೂ ಇಲ್ಲ. ಅದು 3 ವರ್ಷದ ಕೆಳಗೆ ಒಂದು ಶ್ವಾಸಕೋಶದೊಳಗೆ ಯಾರ್ಯಾರು ಹೋದ್ರು ಅಂತಲೇ ಇಲ್ಲ. ಹೌದು,
ಈಗ 80ಆದವರು ನೀವು ಮಾತ್ರ ನಿಮ್ಮ ಊರಲ್ಲಿ.
ನಮ್ಮೂರಿನಲ್ಲಿ ನಾವು ಒಬ್ಬನೇ.
ಏನು ಮಾಡುವ, ಪುಣ್ಯಾತ್ಮರೆಲ್ಲ ಹೆಚ್ಚು ಕಾಲ ಬದುಕುದಿಲ್ಲಲ್ಲ, ಹಾಗಾಗಿ ಅವರೆಲ್ಲ ಹೋದ್ರು.
ಎಂಟ ನನ್ನ ನಿನ್ನಂತ ಪಾಪಿಷ್ಟರು ತೊಂದರೆ ಇಲ್ಲಲ್ಲ.
ನೀವು ನನ್ನನ್ನು ಸೇರಿಸಿಕೊಳ್ಳದೆ ಎಂತದಕ್ಕೆ?
ಮತ್ತೆ ನೀನು ಕೊಂಕು ಒಳಪೆಟ್ಟು ಎಲ್ಲ ನನ್ನ ಹತ್ರ ತೋರಿಸ್ತೀಯ? ಪುಣ್ಯಾತ್ಮರು ಹೋದ್ರಲ್ಲ ಎಂತಕ್ಕೆ? ನೋಡು ಅಂಬೆ, ತಮಾಷೆ ಮಾಡಬೇಡ.
ಎಂತದಕ್ಕೆ? ಏನು ಎಂತದಕ್ಕೆ?
ಈಗೆಲ್ಲ ಹೇಳಲಿಕ್ಕಾಗುದಿಲ್ಲ.
ಹಾ
ಮೊದಲು ತೆಂಗಿನಕಾಯಿ ಹಳತಾದ ಮೇಲೆ ಬೀಳ್ತಿತ್ತು, ಈಗ ಎಳೆ ಮಿರ್ಲೆ ಇದ್ದಾಗ ಬೀಳುವುದು ಹೆಚ್ಚು.
ಹೌದು,
ಹಾಗಾಗಿ ಯಾವುದು ಹೋಗ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ.
ಹೌದಪ್ಪ, ಹಾ
ಹಾ, ನಮ್ಮಲ್ಲಿ ಸಕ್ಕರೆ ತಿನ್ಬೇಡ ಅಂತ ಹೇಳುದು ನಂಗೆ, ಅದು ಗೊತ್ತುಂಟ ನಿಂಗೆ? ಮಾತಾಡ್ತೀನಿ ನೀನು, ನಿಂಗೆ ಗೊತ್ತಿಲ್ಲ, ನಮ್ಮಲ್ಲಿ ಹೇಳುದು ತಿನ್ಬೇಡಿ ತಿನ್ಬೇಡಿ ಅಂತ.
ನನಗೇನು ಗೊತ್ತು. ಹಾ ಹಾ
ಉಳಿತಾಯ ಯೋಜನೆ ಅಲ್ಲ, ಯಜಮಾನ ಹೋಗ್ತಾ ತಲೆ ಬಿಸಿ ಅವರಿಗೆ. ಹಾ ಹಾ, ನಮ್ಮಲ್ಲಿ ನನ್ನ ಹತ್ರ ತಿನ್ಬೇಡಿ ಅಂತ, ಆಚೆ ಹುಟ್ಟು ಮಗುಗೆ ಉಂಟು ಎಂತ ಸಾಯುವುದು ಈಗ? ಅದಕ್ಕೆ ಯಾವುದಕ್ಕೆ ಏನು ಅಂತ ಹೇಳಲಿಕ್ಕಾಗುದಿಲ್ಲ ಹೇಳಿದ್ದು ಅದಕ್ಕೆ ನಾನು. ಹಾ ಹಾ,
ಇರ್ಲಿ. ಈಗ ಅಲ್ಲಿ 80 ಏನು ವಿಶೇಷ ಭಟ್ರೆ?
ಎಂತ
80ಆದವರು ಆರೋಗ್ಯವಂತರಾಗಿರುವುದಿಲ್ವಾ?
ನೀ ಸುಮ್ಮನೆ, ನಿಂಗೆ ವಿಷಯ ಗೊತ್ತಿಲ್ಲ.
ಎಂತದ್ದು? ಏನು ಭಟ್ರೆ?
ನಮಗೆ.